ಭಾಳ ಚರ್ಚೆ ಆಗ್ತಾ ಇರ್ತಕ್ಕಂಥ ಸ್ವಯಂಚಾಲಿತ ರಸ್ತೆ ಗುಂಡಿ ಗುಡಿಸುವ ಯಂತ್ರಗಳ ಬಾಡಿಗೆ, ಕಸ ಗುಡಿಸೋದು
ಕಸ ಗುಡಿಸುವ ಯಂತ್ರ.
ಯಂತ್ರ, ಇದೊಂದು ಭಾರೀ ಆರ್ಥಿಕ ಹಗರಣ. ಬೆಂಗಳೂರು ಪಾಲಿಗೆ ಭಾರೀ ಆರ್ಥಿಕ ಹಗರಣ ಇದು. ಸುಮಾರು ಎರಡೂವರೆ ಕೋಟಿ ಒಂದೊಂದು ಲಾರಿ. ಅದೇ ಕೇಂದ್ರ ಸರ್ಕಾರ ಸ್ವಚ್ಛ ಭಾರತ್ ಎಂಬತ್ತ ಎಂಬತ್ತೆರಡು ಲಕ್ಷ ಸ್ವಚ್ಛ ಭಾರತಲ್ಲಿ ಹಾಂ ಎಂಬತ್ತೆರಡು ಲಕ್ಷ B S W M L ಟೆಂಡರನ್ನು ಆಹ್ವಾನಿಸಿದೆ. ಪತ್ರಿಕೆಯಲ್ಲೂ ಬಂದಿದೆ ಇದು. ನಾನು ಇದು ಪತ್ರಿಕೆಯನ್ನು ಟೆಂಡರ್ ನೋಡಿ ಹೇಳಿರೋದು ನಾನು. ಕೇಂದ್ರ ಸರ್ಕಾರ ಎಂಬತ್ತೆರಡು ಲಕ್ಷ ಸ್ವಚ್ಛ ಭಾರತ್ ಮಿಷನ್ ಅನುದಾನದಡಿಯಲ್ಲಿ ಅಡಿಯಲ್ಲಿ ಖರೀದಿಸುವಾಗ ಮಿಷನ್ ಇದು ಐದು ನಗರ ಪಾಲಿಕೆಗೆ ನೀಡೋಕ್ಕೆ ಟೆಂಡರ್ ಕರೆದಿದ್ದಾರೆ. ಇವತ್ತು ಪತ್ರಿಕೆಯಲ್ಲೆಲ್ಲ ಬಂದಿದೆ, ಇದು ಟೆಂಡರ್ ಬಂದಿದೆ. ಎಂಬತ್ತೆರಡು ಲಕ್ಷ ಕಸ ಗುಡ್ಸೋಕ್ಕೆ. ಜಿ ಬಿ ಎಯಿಂದ ಕಾರ್ಪೊರೇಷನಿಂದ ಮೂರು ಕೋಟಿ, ಇದಕ್ಕೆ ಮೂರು ಕೋಟಿ. ಎಂಬತ್ತೆರಡು ಲಕ್ಷ ಕೇಂದ್ರ ಸರ್ಕಾರದ್ದು ಟೆಂಡರ್ ಕರೆದು ಮಿಷಿನ್ಗೆ ಅವರು ಟೆಂಡರ್ ಕರೆದಿದ್ದಾರೆ. ನಮ್ಮ ಕಾರ್ಪೊರೇಷನ್ ಅವರು ಮೂರು ಎರಡೂವರೆ ಕೋಟಿ. ಹಾಂ, ಇದು ಪರ್ಚೇಸು, ಇದು ಎಂಬತ್ತೆರಡು ಲಕ್ಷ ಪರ್ಚೇಸು ಅಂದರೆ ಪೂರ್ತಿ ಮಿಷಿನ್ ನಮ್ಮ ಸ್ವಂತಕ್ಕೆ ಕೇಂದ್ರ ಸರ್ಕಾರ ತಗೊಂಡು ರಾಜ್ಯ ಸರ್ಕಾರಕ್ಕೆ ಕೊಡ್ತದೆ ಇದು. ಆದರೆ ನಮ್ಮ ಸರ್ಕಾರ ಬುದ್ಧಿವಂತ ಸರ್ಕಾರ, ಕರ್ನಾಟಕದಲ್ಲಿರೋರು ಹಾಂ ಸಿದ್ದರಾಮಯ್ಯನವರು ಬುದ್ಧಿವಂತರು. ಬಾಡಿಗೆಗೆ ಎರಡೂವರೆ ಕೋಟಿ, ಬಾಡಿಗೆಗೆ ಎರಡೂವರೆ ಕೋಟಿ. ನನಗನ್ಸುತ್ತೆ ಮೋಸ್ಟ್ಲಿ ಕಾರಜೋಳ್ರೆ ಇದಕ್ಕೆ ಒಂದು ರೀತಿ ಚಿನ್ನದ ಲೇಪನ ಇರಬೇಕು, ಅದು ಕಬ್ಬಿಣದ ಲೇಪನ ಇರಬೇಕು, ಇದಕ್ಕೆ ಮೋಸ್ಟ್ಲಿ ಚಿನ್ನದ ಲೇಪನ ಇರಬೇಕನ್ನೋ.
ಕಸ ಹೊಡೆಯೋದಕ್ಕೂ ಚಿನ್ನ.
ಕಸ ಹೊಡಿಯೋದಕ್ಕೂ ಕೂಡ ನಾನು ದುಬೈಯಲ್ಲಿ ನೋಡಿದ್ದೆ, ಅಲ್ಲಿನೇನೋ ಅಲ್ಲಿ ರಾಜರುಗಳ್ಯಾರು ಶೇಖ್ಗಳೆಲ್ಲ ಬಾತ್ರೂಮು ಎಲ್ಲ ಚಿನ್ನದಲ್ಲಿ, ಆ ಟಾಯ್ಲೆಟು ಚಿನ್ನದಲ್ಲಿ ಇರ್ತೈತಂತೆ. ಹಂಗೆ ಇವ್ರೇನಾನ ಇದಕ್ಕೆ ಏನಾನ ಚಿನ್ನ ಕೋಟಿಂಗ್ ಏನಾನ ಮಾಡಿದಾರ? ನೀವು ನೋಡಿ, ಅದಕ್ಕೆ ನಾನು ನಿಮಗೆ ಕಳಿಸ್ಕೊಡ್ತೀನಿ ಮಾಧ್ಯಮಕ್ಕೂ ಕೂಡ. ಇದರಲ್ಲಿ ಇಲ್ಲಿದೆ. ನಾವೇ ತಗೊಂಡ್ರೆ ಡೀಟೈಲ್ ಕಳಿಸ್ಕೊಡ್ತೀನಿ. ನಾವೇ ನಾವೇ ತಗೊಂಡ್ರೆ ಒಬ್ಬ ಡ್ರೈವರ್ಗೆ ಸಂಬಳ ಮೂವತ್ತು ಸಾವಿರ, ಹೆಲ್ಪರ್ಗೆ ಇಪ್ಪತ್ತು ಸಾವಿರ, ಡೀಸೆಲ್ಗೆ ಒಂದೂವರೆ ಲಕ್ಷ, ತಿಂಗಳಿಗೆ ವಾಹನ ನಿರ್ವಹಣೆ ಮೂರು ಲಕ್ಷ, ಎಲ್ಲ ಸೇರಿ ಐದು ಲಕ್ಷ ರೂಪಾಯಿ ಆಗ್ತದೆ ತಿಂಗಳಿಗೆ. ತಿಂಗಳಿಗೆ ಐದು ಲಕ್ಷ ರೂಪಾಯಿ ಆಗ್ತದೆ. ಅದ್ರ ಪ್ರಕಾರ ನಾನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ನಾನು ಕೂತ್ಕೊಂಡು ನಮ್ಮ ಆಡಿಟರ್ನ ಜೊತೆಲಿ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದೆ ನಾನು. ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರು ಈ ನಲವತ್ತೈದು ನಲವತ್ತಾರು ಗಾಡಿಗೆ ಮುನ್ನೂರ ಎಂಟು ಕೋಟಿ ಇಪ್ಪತ್ತು ಲಕ್ಷ ಆಗ್ತದೆ ಪರ್ಚೇಸ್ ಮಾಡಿಬಿಟ್ರೆ. ನಾವೇ ಪರ್ಚೇಸ್ ಮಾಡಿದ್ರೆ, ನಾವು ಈ ಬಾಡಿಗೆ ಇವ್ರಿಗೆಲ್ಲ ಸಂಬಳ ಗಿಂಬಳ ಎಲ್ಲ ಕೊಟ್ಟರು ನಾವು ಮುನ್ನೂರ ಎಂಟು ಕೋಟಿ ಇಪ್ಪತ್ತು ಲಕ್ಷಕ್ಕೆ ನಾವು ಸ್ವಂತ ಬಂದ್ಬಿಡುತ್ತೆ ಈ ಗಾಡಿನ. ಏಳು ವರ್ಷಕ್ಕೆ ಸ್ವಂತ ಆಗೋತೈತೆ. ಇವ್ರೆಷ್ಟಕ್ಕೆ ತಗೊಂತಾ ಇದ್ದಾರೆ? ಆರುನೂರ ಹದಿಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ತಗೊಂತಾರೆ ಬಾಡಿಗೆ. ಸ್ವಂತ ಆಗಲ್ಲ ಇದು, ಬಾಡಿಗೆಗೆ. ಹಾಂ, ಬಾಡಿಗೆಗೆ ತಗೊಳೋದು ಆರುನೂರ ಹದಿಮೂರು ಕೋಟಿ ಇವರು. ಸ್ವಂತಕ್ಕೆ ತಗೊಂಡ್ರೆ ಮುನ್ನೂರ ಎಂಟು ಕೋಟಿ. ಬೆಂಗಳೂರು ಜನ ತೀರ್ಮಾನ ಮಾಡಬೇಕು. ಟೋಟಲ್ ನಲವತ್ತಾರು ಗಾಡಿಗೆ, ಒಂದು ಗಾಡಿಗೆ ಎರಡೂವರೆ ಕೋಟಿ.
ನಲವತ್ತಾರು ಗಾಡಿಗೆ.
ಅದೇ ಕೇಂದ್ರ ಸರ್ಕಾರ ಎಪ್ಪತ್ನಾಲ್ಕು ಎಂಬತ್ತೆರಡು ಲಕ್ಷ ಅವ್ರು ಪರ್ಚೇಸ್ ಮಾಡ್ತಾ ಇದ್ದಾರೆ. ಅಂದರೆ ಇದು ಭಾರಿ ಆರ್ಥಿಕ ಹಗರಣ, ಲೂಟಿಯ ಹಗರಣ ಇದು. ಅದನ್ನೆಲ್ಲ ಹಾಂ ಅಂದರೆ ನೀವು ಒಂದು ಗಂಟೆಗೆ ಇದನ್ನ ಕ್ಲೀನಿಂಗ್ ಎಷ್ಟು ಮಾಡ್ಬೋದು? ಒಂದು ಗಂಟೆಗೆ ಕ್ಲೀನಿಂಗು ಎರಡು ಕಿಲೋಮೀಟ್ರ್ ಮಾಡ್ಬೋದು. ಎರಡೇ ಕಿಲೋಮೀಟ್ರ್ ಒಂದು ಗಂಟೆಗೆ. ಸ್ಲೋ ಹೋಗ್ಬೇಕು, ಭಾಳ ಸ್ಲೋ, ನಡೆಯೋದಕ್ಕಿಂತನೂ ಸ್ಲೋ ಹೋಗ್ಬೇಕು. ಹಾಂ, ಒಂದು ಗಂಟೆಗೆ ಎರಡು ಕಿಲೋಮೀಟ್ರು ಅಂತ ಅದಕ್ಕೆ ಪೇಮೆಂಟ್ ಮಾಡೋಕ್ಕೆ ಈಗ ಅಗ್ರಿಮೆಂಟ್ ಆಗಿರೋದು. ಇವ್ರೇನು ಮಾಡಿದ್ದಾರೆ, ಜಿ ಬಿ ಎನವರು ನಲ್ವತ್ತು ಕಿಲೋಮೀಟ್ರು ಹಂಗೆ ಮಾಡಿದ್ರೆ ಇಪ್ಪತ್ತು ಕಿಲೋಮೀಟ್ರ್ ಮಾಡ್ಬೋದು. ಡೈಲಿ ಅವ್ರು ಇಪ್ಪತ್ತು ಕಿಲೋಮೀಟ್ರು ಓಡಿಸ್ಬೋದು ಗಾಡಿನ ಹತ್ತು ಅವರ್ಗೆ, ಟೆನ್ ಅವರ್ಸ್ ಅವ್ರು ಕೆಲಸ ಮಾಡಿದ್ರೆ ಇಪ್ಪತ್ತು ಕಿಲೋಮೀಟ್ರ್ ಗುಡಿಸ್ಬೋದು. ಇವರೇ ದುಡ್ಡು ಹೆಂಗೆ ಕೊಡ್ತಾ ಇದ್ದಾರೆ ಅದಕ್ಕೆ ಅಂದರೆ ನಲ್ವತ್ತು ಕಿಲೋಮೀಟ್ರಿಗೆ ಬರ್ತಾರೆ, ಅಲ್ಲೇ ಡಬಲ್ ಕೊಡ್ತಾ ಇದ್ದಾರೆ, ಅಲ್ಲೇ ಲೂಟಿ. ಇಪ್ಪತ್ತು ಕಿಲೋಮೀಟ್ರ್ ಬದಲು ನಲ್ವತ್ತು ಕಿಲೋಮೀಟ್ರ್ ಕಸ ಗುಡಿಸ್ತರು ಅಂತ ಹೇಳ್ಬಿಟ್ಟು ಬಿಲ್ ಮಾಡ್ತಾ ಇದ್ದಾರೆ.
ಹಾಂ, ಪೂರ್ತಿ ಓಡಿಸಿದ್ರೆ ಗಾಡಿ ಇರ್ತೈತ ಸ್ವಾಮಿ? ಹಾಂ, ಎಷ್ಟು ಓಡಿಸ್ಬೋದು ಅಷ್ಟು. ಹತ್ತು ಅವರ್ ನಾನು ಲೆಕ್ಕ ಹಾಕಿದ್ದೀನಿ. ಹತ್ತು ಅವರು ಹತ್ತು ಅವರ್ ಓಡಿಸೋದು ಕಷ್ಟನೇ. ಹಾಂ, ಟ್ರಾಫಿಕ್ ಬಿಟ್ಬಿಟ್ಟು ಬೇರೆ ಟೈಮಲ್ಲಿ ಅವ್ರು ರಾತ್ರಿ ಹೊತ್ತು ಗುಡಿಸ್ಬೇಕು. ಬೆಳಗ್ಗಿನ ಒಂದು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಶುರು ಮಾಡಿದ್ರೆ ಬೆಳಗ್ಗೆ ಐದು ಆರು ಗಂಟೆಗೆ ನಿಲ್ಸ್ಕೊಬೇಕು ಅವ್ರ ಗಾಡಿ. ಬೆಳಗ್ಗೆ ಹೊತ್ತು ಗುಡ್ಸೋಕ್ಕಾಗಲ್ಲ ಟ್ರಾಫಿಕಲ್ಲಿ. ಅದನ್ನ ಲೆಕ್ಕ ಹಾಕಿದೆ. ಅಷ್ಟು ಮಾಡಿದ್ರೆ ಇನ್ನೂ ಕಡಿಮೆ ಹೊತ್ತು, ಹತ್ತು ಅವರ್ ಕ ಅವ್ರ ಕೈಲಿ ಆಗಲ್ಲ ಗುಡ್ಸೋಕ್ಕೆ. ನಾನು ಹತ್ತು ಅವರ್ ಎಲ್ಲನೂ ಹೋಗ್ಲಿ ಹಾಕಿದ್ದೀನಿ, ಅವರು ಹತ್ತು ಇಪ್ಪತ್ತು ಅವರ್ ಗುಡಿಸ್ತಾರಂತೆ. ಗುಡ್ಸೋಕೆ ಸಾಧ್ಯನೇ? ಬೆಂಗಳೂರು ಟ್ರಾಫಿಕಲ್ಲಿ ಸಾಧ್ಯನೇ ಇಲ್ಲ. ಇವಾಗ ಸದ್ಯಕ್ಕೆ ಇವರು ಯೋಗ್ಯತೆಗೆ ಕಳೆದ ಎಂಟು ತಿಂಗಳಿಂದ ಸಂಬಳನೇ ಕೊಟ್ಟಿಲ್ಲ ಇವ್ರಿಗೆ. ಗುತ್ತಿಗೆದಾರದಲ್ಲಿ ಕೆಲಸ ನಿರ್ವಹಿಸ್ತಾವ್ರಲ್ಲ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಹಾಂ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ಮಾಡ್ತಾವ್ರಲ್ಲ, ಇನ್ನೂರ ಇಪ್ಪತ್ತೈದು ಜನ ಮಾಡ್ತಾವ್ರೆ. ಅವ್ರಿಗೆ ಎಂಟು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಅಂದರೆ ಇವ್ರಿಗೆ ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಲಾರಿ ತಗೊಳಕ್ಕೆ ಮಾತ್ರ ದುಡ್ಡೈತೆ. ಅದರಿಂದ ಇದೊಂದು ದೊಡ್ಡ ಆರ್ಥಿಕ ಹಗರಣ ಆಗ್ತಾ ಇದೆ ಇದು. ಈಗಾಗಲೇ ಬೆಂಗಳೂರಲ್ಲಿ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆನೂ ಇದು ಚರ್ಚೆ ಆಗ್ತಾ ಇದೆ. ಇದರಿಂದ ಬೆಂಗಳೂರು ಜನ ಏನು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅವ್ರಿಗೆ ರಾಜ್ಯ ಸರ್ಕಾರದಿಂದ ಮಾಡ್ತಾ ಇರೋ ಮೋಸ ಇದು, ಅನ್ಯಾಯ. ಇಷ್ಟು ದಿನ ಬಿಹಾರ್ಗೆ ದುಡ್ಡು ಕಲೆಕ್ಷನ್ ಮಾಡೋಕ್ಕೆ ಮಾಡಿದ್ರಿ, ಈಗ ನೆಕ್ಸ್ಟು ಚೆನ್ನೈಗೆ, ಮದ್ರಾಸಲ್ಲಿ ನಡೀತಾ ಇದೆಯಲ್ಲ ತಮಿಳ್ನಾಡಲ್ಲಿ, ಆ ಚುನಾವಣೆಗೆ ಇದನ್ನೆಲ್ಲ ಫಂಡಿಂಗ್ ಮಾಡ್ತಾ ಇದ್ದಾರಾ ಅಂತ ಅನಿಸುತ್ತೆ. ಮೂರನೇದು, ಪ್ರಮುಖವಾಗಿ ರಾಜ್ಯ ಸರ್ಕಾರ ವಿಧಾನಸಭೆ ಅಧಿವೇಶನ ನಡೀತಾ ಇದೆ ಬೆಳಗಾವಿಯಲ್ಲಿ. ರಾಜ್ಯ ಸರ್ಕಾರ ರೈತ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದೆ. ಚಾಮರಾಜನಗರದ ಹೋರಾಟಕ್ಕೂ ಹೋಗಿದ್ದೆ, ಗುಲ್ಬರ್ಗ ಇರ್ಬೋದು, ಬೀದರ್ ಇರ್ಬೋದು, ಬೆಳಗಾವಿ ಇರ್ಬೋದು, ಇಡೀ ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಈಗಾಗಲೇ ನಾನು ಕೂಡ ಹಲವಾರು ಹೋರಾಟದಲ್ಲಿ ಭಾಗವಹಿಸಿದ್ದೀನಿ. ನಮ್ಮ ಅಧ್ಯಕ್ಷರು ವಿಜಯೇಂದ್ರ ಅವರು ಕೂಡ ಭಾಗವಹಿಸಿದ್ದಾರೆ, ನಮ್ಮ ಕಾರಜೋಳರು ಎಲ್ಲರೂ ನಾವು ಭಾಗವಹಿಸಿದಿರಿ. ಅವ್ರಿಗೆ ಅವರ ಪರವಾಗಿ ಧ್ವನಿ ಎತ್ತೋದು, ಅವ್ರಿಗೆ ಜೊತೆ ನಿಲ್ಲುವಂಥ ಕೆಲಸವನ್ನು ಬಿ ಜೆ ಪಿ ಕರ್ನಾಟಕ ಮಾಡ್ತಾ ಇದೆ. ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರೈತ ಮೋರ್ಚಾ ಅಡಿಯಲ್ಲಿ ದೊಡ್ಡ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ.
ಜಿಲ್ಲಾ ಕೇಂದ್ರಗಳಲ್ಲಿ ಡಿಸೆಂಬರ್ ಒಂದು ಮತ್ತು ಎರಡನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. ನಮ್ಮ ಉದ್ದೇಶ ಏನಿದೆ, ಅತಿವೃಷ್ಟಿ ಹಾನಿಗೊಳಗಾದ ಬೆಳೆಗಳಿಗೆ ಏನು ಪರಿಹಾರ ಘೋಷಣೆ ಮಾಡಿದ್ದೀರಾ, ಇದುವರೆಗೂ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಅದನ್ನು ಸರಿಯಾಗಿ ವಿತರಣೆ ಮಾಡಿಲ್ಲ. ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿತ್ತು ಅದಿನ್ನೂ ಪ್ರಾರಂಭನೇ ಮಾಡಿಲ್ಲ ರಾಜ್ಯ ಸರ್ಕಾರ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರಿಬೇಕಾಯಿತು, ಅದನ್ನು ಇನ್ನೂ ತೆರೆದಿಲ್ಲ, ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಿ. ತುಂಗಭದ್ರಾ ಜಲಾಶಯ ನಮ್ಮ ಕಾರಜೋಳರವರು ಪದೇ ಪದೇ ಹೋರಾಟ ಮಾಡಿದ್ದಾರೆ ಅದ್ರ ಬಗ್ಗೆ ಭಾಳ. ಎರಡನೇ ಬೆಳೆಗೆ ನೀರು ಕೊಡಬೇಕಾಯಿತು, ನೀರು ಕೊಡ್ತಾ ಇಲ್ಲ. ಅಲ್ಲಿ ರೈತರು ಈಗಾಗಲೇ ಪಾದಯಾತ್ರೆ ಹೋರಾಟ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಎರಡನೇ ಬೆಳೆ ರೈತರಿಗೆ ಸಿಗೋದೇ ಇಲ್ಲ. ಅದಕ್ಕೆ ಆ ಎರಡನೇ ಬೆಳೆಗೆ ರಾಜ್ಯ ಸರ್ಕಾರದಿಂದ ಆಗಿರೋ ಅನ್ಯಾಯದಿಂದ ಎರಡನೇ ಬೆಳೆ ರೈತರಿಗೆ ಸಿಗ್ತಾ ಇಲ್ಲ, ಅದಕ್ಕೆ ಪರಿಹಾರ ಕೊಡಿ. ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಿ. ಬೆಳೆ ಬಂದಿದ್ದರೆ ರೈತರು ಭಾಳ ಹಸನ ಆಗ್ತಾ ಇತ್ತು. ಈಗ ಸಾಲ ಮಾಡಿದ್ದಾರೆ, ಸಾಲಕ್ಕೆ ದುಡ್ಡು ಕಟ್ಟೋಕ್ಕೆ ಅವ್ರ ಹತ್ರ ಹಣ ಇಲ್ಲ ಈಗ. ಅದಕ್ಕೆ ಎರಡನೇ ಬೆಳೆ ಹಾಳು ಮಾಡಿದ್ದೀರಾ ಸರ್ಕಾರ, ಆ ಬೆಳೆಗೆ ಪರಿಹಾರ ಕೊಡಿ. ಬಾಕಿ ಇರುವ ಇವರು ಹಾಲಿನ ಪ್ರೋತ್ಸಾಹ ಧನ ಇತ್ತು ಇತ್ತು ಅದು ಭಾಳ ತಿಂಗಳಿಂದ ನಿಲ್ಲಿಸ್ಕೊಂಡಿದ್ದೀರ, ಹಂಗೇ ನಿಲ್ಲಿಸ್ಕೊಂಡಿದ್ದೀರ, ಅದನ್ನು ಕೂಡಲೇ ಬಿಡುಗಡೆ ಮಾಡಿ. ಇಷ್ಟು ರೈತರ ಪರವಾದಂಥ ಹೋರಾಟಕ್ಕೆ ಇಪ್ಪತ್ತೇಳು ಇಪ್ಪತ್ತೆಂಟು ಡಿಸೆಂಬರ್ ಒಂದು ಮತ್ತು ಎರಡನೇ ತಾರೀಕು ಇಡೀ ರಾಜ್ಯಾದ್ಯಂತ ಬಿ ಜೆ ಪಿ ಕಾರ್ಯಕರ್ತರು ರೈತರ ಪರವಾಗಿ ಹೋರಾಟ ಮಾಡೋ ಮುಖಾಂತರ ನಮ್ಮ ಬೆಂಬಲವನ್ನು ರೈತರಿಗೆ ನಾವು ಕೊಡ್ತಾ ಇದ್ದೀವಿ.